ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಯಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ. ಚಾಮರಾಜನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ PT ಕವಿತಾರವರ ಅಧ್ಯಕ್ಷತೆಯಲ್ಲಿ ಇಂದು SC/ST ಕುಂದುಕೊರತೆ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಸಭೆಯಲ್ಲಿ ಹತ್ತು ಹಲವಾರು ಸಮಸ್ಯೆಗಳನ್ನು ಬಗೆಹರಿಸಲು ಜಿಲ್ಲಾ ವರಿಷ್ಠಾಧಿಕಾರಿಗಳಲ್ಲಿ ಮನವಿ ಮಾಡಿಕೊಂಡ ಮುಖಂಡರುಗಳು. ಸಭೆಯಲ್ಲಿ ಎಎಸ್ಪಿ ಶಶಿಧರ್, ಕೊಳ್ಳೇಗಾಲ ಡಿವೈಎಸ್ಪಿ, ಚಾಮರಾಜನಗರದ ಡಿವೈಎಸ್ಪಿ ಹಾಗೂ ಪೊಲೀಸ್ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ಜೊತೆಗೆ ಹಲವಾರು ಮುಖಂಡರುಗಳು, SC/ST ಮುಖಂಡರುಗಳು ಭಾಗಿಯಾಗಿದ್ದರು.
ಅನ್ನೋ ಕಾರಣಕ್ಕೆ ವಿರೋಧಿಸುವಂತಹ ಒಂದು ಪ್ರಯತ್ನಗಳಾಗ್ತಾ ಇದೆ. ಅದು ನಿಜವಾಗ್ಲೂ ಆಗಬಾರದು. ಯಾಕೆಂದ್ರೆ ಬುದ್ಧ ಆಗ್ಲಿ, ಬಸವೇಶ್ವರರಾಗ್ಲಿ, ಅಂಬೇಡ್ಕರ್ ಆಗ್ಲಿ, ಗಾಂಧೀಜಿ ಆಗ್ಲಿ, ಯಾರು ಈ ನಾಡನ್ನ ಕಟ್ಟೋದಿಕ್ಕೆ ಮತ್ತೆ ಎಲ್ಲರಲ್ಲಿ ಸಮಾನತೆಯನ್ನ ತರಲಿಕ್ಕೆ ಹೋರಾಟ ಮಾಡಿದಾರಲ್ಲ, ಅವ್ರು ಯಾರು ಕೂಡ ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತವಾದಂಥ ನಾಯಕರಲ್ಲ. ಅದ್ರ ಬಗ್ಗೆ ಹೇಳಿದ್ರು ನಮ್ಮ ಇವರು ಸಿದ್ದರಾಜು ಅವರು. ಪರಿಹಾರವನ್ನ ಹಿಂಪಡೆದಿರುವಂಥದ್ದು ತುಂಬಾ ವಿಶೇಷವಾದ ಪ್ರಕರಣ ಇಲ್ಲಿ. ಅದು ಇಡೀ ರಾಜ್ಯಾದ್ಯಂತ ಚಾಮರಾಜನಗರ ಜಿಲ್ಲೆನಲ್ಲಿ ಮಾತ್ರ ಆಗಿರುವಂಥದ್ದು. ಅದು ತುಂಬಾ ಜೆನ್ಯೂನ್ ಕೇಸಲ್ಲಿ ಆಗಿರುವಂಥದ್ದು. ಅದರಲ್ಲಿ ನಮ್ಮ ಪೊಲೀಸ್ನವರ ಪಾತ್ರ ಖಂಡಿತ ಇಲ್ಲ. ನಾವು ಯಾರಿಗೂ ಕೂಡ ಪರಿಹಾರವನ್ನ ಹಿಂಪಡೀರಿ ಅಂತ ನಮ್ಮ ವರದಿಯನ್ನ ಆಗಲಿ ಅಥವಾ ಬೇರೆ ಯಾವ ರೀತಿಯ ಶಿಫಾರಸನ್ನು ಮಾಡಿಲ್ಲ. ಖುದ್ದು ನ್ಯಾಯಾಲಯ ಆ ಯಾರು ಅರ್ಜಿದಾರರಿದ್ರಲ್ಲ ಅವರ ವರ್ತನೆಯನ್ನ, ಅವರ ಹಿನ್ನೆಲೆಯನ್ನ ಗಮನಿಸಿ ಖುದ್ದು ನ್ಯಾಯಾಲಯ ಆದೇಶವನ್ನ ಮಾಡಿರ್ತಕ್ಕಂಥದ್ದು. ಆದೇಶಗಳು ಇನ್ನು ಮುಂದೆ ಆಗಲ್ಲ ಅಂತ ಅನ್ಕೊಳ್ತೇನೆ. ಇದರಲ್ಲಿ ಸ್ಪಷ್ಟಪಡಿಸೋದೇನಪ್ಪಾ ಅಂತಂದ್ರೆ, ಪೊಲೀಸ್ನವರು ನಾವು ಯಾವುದೇ ರೀತಿಯ ಶಿಫಾರಸ್ ಅಥವಾ ಏನು ಮಾಡಿಲ್ಲ. ಹಾಗಾಗಿ ಇದರಲ್ಲಿ ಪೊಲೀಸ್ನವರ ಪಾತ್ರ ಏನಿಲ್ಲ. ಮತ್ತೆ ಸುಮ್ಮನೆ ಒಂದು ಹಿನ್ನೆಲೆಯನ್ನು ಕೊಡೋದಾದ್ರೆ, SC/ST ಪ್ರಕರಣಗಳನ್ನು ಅಂದ್ರೆ ಈಗೇನು ಈ ಕಾಯಿದೆಯನ್ನ ದುರುಪಯೋಗವನ್ನ ಮಾಡಿಕೊಂಡಿರುವಂಥದ್ರದ್ದು ಅತಿರೇಕ ಅಂತಾರಲ್ಲ, ಆ ಅತಿರೇಕಕ್ಕೆ ಹೋಗಿರುವಂತ ಸಂದರ್ಭದಲ್ಲಿ ಈಗಾಗಿದೆ ಅನ್ನುವಂಥದ್ದನ್ನ ಸುಮ್ಮನೆ ಜನರಲ್ ಆಗಿ ನಿಮ್ಮ ಗಮನಕ್ಕೆ ತರ್ತೀನಿ. ಬೇರೆ ಯಾವ ಪ್ರಕರಣಗಳಲ್ಲೂ ಈ ತರ ಆಗಿಲ್ಲ, ಬಹುಶಃ ಆಗೋದು ಇಲ್ಲ.